ಈ ವೈಕುಂಠ ಏಕಾದಶಿಯಲ್ಲಿ ಹಗಲಿದ ಪೂರ್ವಜರಿಗೆ ಹೆಡೆಯನ್ನಿಟ್ಟು ಪೂಜೆ ಸ್ಮರಣೆಯನ್ನು ಮಾಡೋದು ನಮ್ಮ ಈ ಭಾಗದ ಸಂಪ್ರದಾಯ ಅದರಂತೆಯೇ ನಮ್ಮ ಅಪ್ಪರವರು ನಮ್ಮೆಲ್ಲರನ್ನು ಬಿಟ್ಟು ಹೋಗಿ ಮೂರು ವರ್ಷಗಳಾಯಿತಾ ಬಂತು ಆ ಮೂರು ವರ್ಷಗಳಿಂದಲೂ ಕೂಡ ಪುನೀತ್ ರಾಜ್ಕುಮಾರ್ ಅವರ ಫೋಟೋವನ್ನು ಇಟ್ಟು ಬಗೆ ಬಗೆಯ ತಿನಿಸುಗಳನ್ನಿಟ್ಟು ಅವರ ಪೂಜೆಯನ್ನು ಮಾಡಿ ಹೆಡೆಯನ್ನು ಇಟ್ಟು ಪೂಜೆ ಮಾಡೋದು ಮೂರು ವರ್ಷದ ಸಂಪ್ರದಾಯ ಮಾಡ್ಕೊಂಡು ಬರ್ತಾ ಇದ್ವಿ ಇದು ಬರೀ ನನ್ನ ವೈಯಕ್ತಿಕ ನಾನು ಒಬ್ಬನ ಆಸೆ ನನ್ನ ತಂದೆ ತಾಯಿ ಮತ್ತು ನನ್ನ ಮಡದಿ ನನ್ನ ಮಕ್ಕಳು ಎಲ್ಲರೂ ಸು ಎಲ್ಲರೂ ಕೂಡ ಸೇರಿ ಹೊಟ್ಟಿಗೆ ಆ ಪುಣ್ಯಾತ್ಮ ಪುನೀತ್ ರಾಜ್ಕುಮಾರ್ ಅವರನ್ನು ಪೂಜೆ ಮಾಡ್ಕೊಂಡು ಬರ್ತಾ ಇದೀವಿ ಪ್ರತಿ ವರ್ಷವೂ ಕೂಡ ಇದು ನಾವು ಸ್ಮರಣೆ ಮಾಡಿ ಪ್ರತಿ ವರ್ಷವೂ ಇದೇ ರೀತಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಕುಟುಂಬದ ಆಶಯವಾಗಿದೆ ಪುನೀತ್ ರಾಜ್ಕುಮಾರ್ ಅವರು ನಮ್ಮೆಲ್ಲರನ್ನ ಬಿಟ್ಟು ಹೋಗಕ್ಕಿಂತ ಮುಂಚೆ ನಮ್ಮ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರ ಜಯಂತಿಯ ಜನ್ಮ ದಿನಾಚರಣೆಯನ್ನು ಮಾಡ್ತಾ ಸಿಹಿ ತಿನಿಸುತ್ತಿದ್ದು ಕೂಡ ಉಂಟು ಅದು ಕೂಡ ಮಾಡ್ತಾ ಇದ್ದೀವಿ ಮತ್ತು ಏಕಾದಶಿಯಲ್ಲಿ ಪುನೀತ್ ರಾಜ್ಕುಮಾರ್ ಅವರನ್ನು ಸ್ಮರಣೆಯನ್ನು ಮಾಡ್ತಾ ನಮ್ಮಲ್ಲಿರುವಂತಹ ದುಃಖ ಅವನ್ನ ಈ ರೀತಿ ಸ್ವಲ್ಪ ಒಂದು ಹಿಡಿತದಲ್ಲಿ ತೊಗೊಳೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ನಮ್ಮ ಪುನೀತ್ ರಾಜ್ಕುಮಾರ್ ಅವರನ್ನು ಸ್ಮರಣೆ ಮಾಡೋದು ಪೂಜೆ ಮಾಡೋದು ಒಂದು ಕಡೆ ದುಃಖ ಆದರೆ ಇನ್ನೊಂದು ಕಡೆ ನೆಮ್ಮದಿ ಯಾಕಪ್ಪ ಈಗಾಗ್ತು ಪುನೀತ್ ರಾಜ್ಕುಮಾರ್ ಅವರು ಇನ್ನೂ ಬಾಳಬೇಕಾದಂತಹ ಬದುಕಬೇಕಾದಂತಹ ಜೀವ ಇವತ್ತು ನಮ್ಮಟ್ಟಿಗಿಲ್ಲ ಅನ್ನೋದು ದುಃಖ ಒಂದು ಕಡೆಯಾದರೆ ಅವರನ್ನು ಪೂಜೆ ಮಾಡಿ ಅವರ ಆಶೀರ್ವಾದ ಪಡಿತಾ ಇದ್ದೀವಿ ಅನ್ನೋದು ಒಂದು ನೆಮ್ಮದಿ ಕೂಡ ಹಾಗಾಗಿ ಇಷ್ಟು ದಿನ ಇಷ್ಟು ವರ್ಷಗಳ ಕಾಲ ಆ ಪುಣ್ಯಾತ್ಮನಿಗೆ ನಾನು ಅಭಿಮಾನಿಯಾಗಿದ್ದೆ ಈಗ ಇನ್ನು ಮುಂದೆ ಅವರು ನಮಗೆ ದೇವರಾಗಿದ್ದಾರೆ ನಾನು ಅವರಿಗೆ ಭಕ್ತರಾಗಬೇಕು ಭಕ್ತರಾಗಿದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ಒಂದು ಖುಷಿಯ ವಿಚಾರ ಅಂತ ಹೇಳ್ಕೋಬೋದು ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ